ವೀಕ್ಷಕರೇ, ಎಂ ಫೋರ್ ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ಎಂ ಎ ನದಾಫ್. ಇಂಡಿ ತಾಲೂಕಿನ ಸಾಲೂಟಗಿ ಗ್ರಾಮದ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಶಿವಯೋಗೆಪ್ಪಾ ನೇದಲಗಿ ಸುಪುತ್ರರ ಮದುವೆಯ ಸಮಾರಂಭಕ್ಕೆ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಆ- ಆಗಮಿಸಲಿದ್ದು, ಮಾಜಿ ಶಾಸಕ ಡಾಕ್ಟರ್ ಸಾರ್ವಭೌಮ ಬಗಲಿ ಇವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಹಾಗೂ ಜೆಡಿಎಸ್ ಅಧ್ಯಕ್ಷ ಬಿ ಡಿ ಪಾಟೀಲ್, ಗುರುರಾಜ್ ನೇದಲ್ಗಿ, ಶ್ರೀ ಶ್ರೀಶೈಲ್ ಗೌಡ್ ಪಾಟೀಲ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ಸುನಂದ ವಾಲಿಕಾರ್, ಎಸ್ ಜಿ ವಾಲಿಕಾರ್, ಸಾಲೋಟಗಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಮಠಪತಿ ಹಾ ಆದಂ, ಮರ್ಯಪ್ಪ ಗಿಣಿವಡ್ಡರ್, ಬಸವರಾಜ್ ಕಸ್ಕಿ, ಲಕ್ಷ್ಮಣ್ ಪೂಜಾರಿ, ಪುರಸಭೆ ಸದಸ್ಯರು ಸಿದ್ದು ಡಂಗ, ಅಯ್ಯೂಬ್ ನಾಟಿಕಾರ್, ರಾಜು ಮುಲ್ಲಾ, ಬೇನೂರ್ ಮೆಹಬೂಬ್ ಹಾಗೂ ದುಂಡು ಬಿರಾದಾರ್, ಮುಳುಗು ಪೂಜಾರಿ, ಶ್ಯಾಮ್ ಪೂಜಾರಿ, ಗೋವಿಂದ್ ರಾಠೋಡ್, ಅಕ್ಕಿ ಸುದರ್ಶನ್ ಉಪಾದ್ ಉಪಾಧ್ಯಾಯ, ಸಾಲೋಟಗಿ ಗ್ರಾಮದ ಹಿರಿಯರು, ಜೆಡಿಎಸ್ ವಿವಿಧ ಗ್ರಾಮದ ಮುಖಂಡರು ನಡೆದ ಈ ಸಭೆಯಲ್ಲಿ ಉಪಸ್ಥಿತ ಇದ್ದರು.
ಅದೇ ರೀತಿಯಾಗಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ, ನಮ್ಮ ನಾಯಕರಾಗಿರ್ತಕ್ಕಂಥ ಸಿದ್ದು ನೆಚ್ಚಾಳ್ ಅವರು ಕೂಡ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಾಲುಗೆ ಅದ್ದಮ್ಮಣ್ಣವರಿಗೆ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮಿತ್ರರಾಗಿರ್ತಕ್ಕಂಥ, ರಾಜಕೀಯ ಧುರೀಣರಾಗಿರ್ತಕ್ಕಂಥ ಆಳುಗುಂಡಿಯವರಿಗೆ, ಸಿದ್ದು ಆಳುಗುಂಡಿಯವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಪಕ್ಷಕ್ಕೆ ಹಗಲಿಗೆ ಹಗಲು ಕೊಡ್ತಕ್ಕಂಥ, ಏನೇ ಬಂದ್ರು ಕೇಸ್ ಮಾಡತಕ್ಕಂಥ ಐದು ನಾಟಿಕರ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೊಡುತ್ತೇನೆ. ನಮ್ಮ ನಿಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ರಾಜ್ಯದ ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ, ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮರಪ್ಪ ಗಿಣಿಯವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ, ಪಕ್ಷದ ಕಾನೂನು ಸಲಹೆಗಾರರಾಗಿ ಇವತ್ತ ವಾಲಿಕರ ಎಸ್ ಸಿ ವಾಲಿಕರ್ ಸಾಹೇಬರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ತಡವಲಗ ಸುನಂದಕ್ಕ ವಾಲಿಕರ್ ಅವರು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಠಪತಿಯವರು ಕೂಡ ತುಂಬ ಹೃದಯದಿಂದ ಸ್ವಾಗತ ಕೋರುತ್ತೇನೆ.
ಹಾಲಿ ಅಧ್ಯಕ್ಷರು ಗ್ರಾಮ ಪಂಚಾಯತಿ ವಿಠಲನ ಪೂಜಾರಿ ಅವರು ಕೂಡ ತುಂಬ ಹೃದಯದಿಂದ ಸ್ವಾಗತ ಕೋರ್ತೇನೆ. ಅದೇ ರೀತಿಯಾಗಿ ಗುರುರಾಜ ನೇದಲಿಗೆ ಅವರಿಗೆ ಕೂಡ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತೇನೆ. ನಮ್ಮ ನಿಮ್ಮ ನಾಯಕರಾಗಿರ್ತಕ್ಕಂಥ ಬಸವರಾಜ ಕಸ್ಬಿ ಅವರು, ಶಿವಣ್ಣ ದೇವರವರು, ಶ್ಯಾಮ್ ಪೂಜಾರಿ ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಐದು ಸಂಘ ಮೋಹನ ಪೂಜಾರಿ ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಪ್ಪಣ್ಣ ಗುನ್ನಾಪುರ ಅವರಿಗೆ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ವಿಕ್ಕಿ ಹಾಗೂ ಶ್ಯಾಮ್ ಪೂಜಾರಿ ಅವರು, ನಾರಾಯಣ ವಾಲಿಕರ್ ಅವರು, ಅದೇ ರೀತಿಯಾಗಿ ಸಿದ್ದು ಪೈಲ್ವಾನರು, ಅದೇ ರೀತಿಯಾಗಿ ಮಳಗು ಹಾಗೂ ಮಾದೇವ್ ಅವರು, ಆಮೇಲೆ ಐದು ಸಂಘ ಸ್ವಾಮಿಗಳು ಹಾಗೂ ನಮ್ಮ ಸಾತಗಾಯಿ ಸ್ವಾಮಿಗಳು ಗುಂಜುಟಿ ಅವರಿಗೆ ರೈತ ಹೋರಾಟಗಾರರಾಗಿರ್ತಕ್ಕಂಥ ಗುಂಜುಟಿ ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ಲಕ್ಷ್ಮಣ್ ಪೂಜಾರಿ ಅವರು, ದುಂಡು ಬಿರಾದರ್ ಅವರು ಹಾಗೂ ನಿಯಾಜ್ ಅಗರ್ಕೇಡ್ ಅವರು, ಲಕ್ಕಿ ಅವರು, ನಿಯಾಜ್ ನಿಯಾಜ್ ಅವರು ಹಾಗೂ ಫಜಲು ಮುಲ್ಲಾ ಅವರು, ಆಮೇಲೆ ನಮ್ಮೆಲ್ಲ ರಾಜು ಮುಲ್ಲಾ ಅವರು, ನಮ್ಮ ಮನೆ ತಾನೇ ನಮ್ಮ ಇಪ್ಪತ್ತ್ ಮೂರಕ್ಕೆ ಅವರು ಪ್ರತಿಸ್ಪರ್ಧೆಗೆ ಉಮಾರ್ ಬಾಬಾಲ್ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ನಮ್ಮ ಸ್ವಾಗತವನ್ನು ಕೋರ್ತಾ ಈ ಮದುವೆ ಹ್ಯಾಂಗಾಗಿ ಅಂದ್ರ ಇದು ನಮ್ಮೆಲ್ಲರ ಸ್ವಾಭಿಮಾನದಿಂದ ಯಶಸ್ವಿ ಮಾಡಕ ಎಲ್ಲರೂ ಕಂಕಣಬದ್ಧರಾಗಿ ಅದೇನಿದ್ರು ಎಲ್ಲರೂ ಕೂಡ ಎಲ್ಲ ಕೆಲಸ ಬಿಟ್ಟು ಈ ಮದುವೆಯನ್ನ ಯಶಸ್ವಿ ಮಾಡಬೇಕು. ಯಾಕಂತಂದ್ರ ನೇದಲಿಗೆ ಅವರು ತಮ್ಮ ಏನೇ ಎಲ್ಲನೇ ಬಿಟ್ಟು ನಮ್ಮ ಬಿಡಿ ಪಾಂಡ್ರ ಬಂದು ಬಂದು ಹಗಲ ರಾತ್ರಿ ಇನ್ನ ನಾವು ಒಂದ್ ತಾಸು ಮಕ್ಕೊಂಡಿಲ್ಲ, ಅದು ನೇದಲಿಗೆ ಅವ್ರು ಮಕ್ಕೊಂಡಿಲ್ಲ. ಎಲ್ಲ ನಮ್ಮ ಟೀಮ್ಗಳು ತಗೊಂಡು ಕೇಸಿದ್ರ ಇಷ್ಟು ನಮ್ಮ ಬಿಡಿ ಪಾಂಡ್ರ ಮತ ಹಾಕ್ಬೇಕಾಗಿತ್ತಂದ್ರ ಅಷ್ಟು ಹಗರಾಗಿಲ್ಲ. ಅತ್ಯಂತ ಪ್ರಾಮಾಣಿಕವಾಗಿ ನೀವು ಎಲ್ಲರೂ ಕೂಡ ದುಡಿದಿರಿ. ಎಲ್ಲ ಕಾರ್ಯಕರ್ತರೇನಲ್ಲ ನಮ್ಮ ಬಿಡಿ ಪಾಂಡ್ರ ಎಲ್ಲರ ಬಗ್ಗೆ ಅದು ಬಗಲಿ ಸಾಹೇಬರು ಆಶೀರ್ವಾದ, ಅದು ಬೇರೆ ರೂಪದಿಂದ ಆಶೀರ್ವಾದ ಅದ ನಮಗ. ಆದ್ರೆ ಮುಂದಿನ ಸರ್ತಿ ಬಗಲಿ ಸಾಹೇಬ್ರೇ ಇವತ್ತು ಮುಂದೆ ಕೂತು ಬಿಡಿ ಪಾಂಡ್ರಿಗೆ ಫಸ್ಟ್ ಅವರೇ ಹಾರಾಕಿ ವಿಧಾನಸಭೆ ಕಳಿಸ್ತಾರೆ ಅಂತ ನಾ ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರೆ ಇನ್ನು ಎದುರಿಗೆ ಸರ್ಕಾರ ಆ ಚಿರಂಜೀವಿ ಆಗಿರ್ತಕ್ಕಂಥ ಅರ್ಜುನ್ ಅವರು ಹಾಗೂ ರೇಣು ಸಿದ್ದು ಅವರು ಮತ್ತು ಇವರ ದಂಪತಿ ಜೀವನಕ್ಕೆ ಕಾಣಲಿಕ್ಕತ್ತರ ನಮ್ಮ ತಾಲೂಕಿನ ಪರವಾಗಿ ಎಲ್ಲರ ಪರವಾಗಿ ಅವರಿಗೆ ಅಕ್ಷತವನ್ನು ಹಾಕಿ ಅವ್ರ ಮದುವೆಯನ್ನು ಯಶಸ್ವಿ ಮಾಡಿಕೊಡ್ಬೇಕು. ಹಾಗೆ ಅವತ್ತಿನ ದಿವಸ ಎಲ್ಲ ನಮ್ಮ ಕಾರ್ಯಕರ್ತರು ಏನಿದ್ರಿ ಅಂದ್ರೆ ನಮ್ಮ ಮನ್ಯಾಗ ನಮ್ಮ ಬ್ರದರ್ ತಮ್ಮನ ಲಾಗಲಿದ್ದಾಗ ಅದೇನಿದ್ರು ಮುಂದೆ ಮುಂದಿಟ್ಟು ಮೂರೆಲ್ಲ ಕಾರ್ಯಕ್ರಮವನ್ನು ಮುಗಿಯುವರೆಗೂ ಅವರು ಐದು ಗಂಟೆ ಆರು ಗಂಟೆ ಆಗೋವರೆಗೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಕಳ್ಕೊಳ್ಳಿ ವಿನಂತಿ ಕೇಳ್ಕೊಳ್ತೀನಿ. ಮತ್ತಲ್ಲದೆ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ವಿಶೇಷವಾಗಿ మన ಮರ್ಯಪ್ಪಣ್ಣ ಗೌಡರು ಎದುರಿಗೆ ಸೌಕರು ಶಿವಣ್ಣ ಎಲ್ಲ ಹೋಗಿ ಕಾಡ್ಕೊಂಡು ಬಂದಿದ್ರ ಅವರು ಕೂಡ ನಮ್ಮ ಬಹಳ ಸಂತೋಷದ ವಿಷಯ. ಇವತ್ತಿನ ದಿವಸ ಕುಮಾರಣ್ಣ ಅವರು ಪ್ರಥಮ ಪ್ರಥಮ ಬಾರಿಗೆ ಕೇಂದ್ರ ಮಂತ್ರಿಯಾಗಿ ಇವತ್ತಿನ ದಿವಸ ನಮ್ಮ ಇಂಡಿ ತಾಲೂಕಿಗೆ ಬರ್ಲಿಕ್ಕಂತ ನಮ್ಮೆಲ್ಲರ ಹೆಮ್ಮೆಯಿಂದ ಅವರಿಗೆ ನಾವು ಸ್ವಾಗತವನ್ನು ಕೋರ್ತೇನೆ. ಅ- ಅದೇ ರೀತಿಯಾಗಿ ಎಂ ಬಿ ಪಾಟೀಲರು, ನಾರಾಯಣವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದು ಈ ಈ ಪೂರಾ ಮದುವೆ ಆಗೋವರೆಗೆ ಇದಕ್ಕೆ ಬಗಲಿ ಸಾಹೇಬರ ಅಧ್ಯಕ್ಷತೆಯಲ್ಲೇ ಮದುವೆ ಮಾಡೋದು ಅಂತೇಳಿ ನಾ ಹೆಮ್ಮೆಯಿಂದ ಹೇಳ್ತೀನಿ. ಬಿ ಡಿ ಪಾಟೀಲ್ ಯಾರು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ.
ಇಲ್ಲಿ ಇನ್ನ ಭಾಳ ಯಾರು ಮಾತಾಡ್ತಾರೆ?